ಖಂಡಿತವಾಗ್ಲೂ ಹೇಳ್ತೀನಿ, ಈ ಕತೆನ ನೀವು ಪೂರ್ತಿ ನೋಡಿ ಮುಗಿಸಿದಾಗ ನೀವು ನಿಮ್ಮ ಲೈಫ್ನ ನೋಡುವಂತ ಪರ್ಸ್ಪೆಕ್ಟಿವ್, ದೃಷ್ಟಿಕೋನನೇ ಚೇಂಜ್ ಆಗುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಆವಾಗಲೇ ನಾನು ಏನ್ ಹೇಳಕ್ ಬರ್ತಾ ಇದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಒಂದು ಊರಲ್ಲಿ ವಾಸ ಮಾಡ್ಕೊಂಡು ಬರ್ತಿದ್ದಂತ ಒಬ್ಬ ರಾಜ ಅವ್ರ ಜೀವನದಲ್ಲಿ ಏನೇ ಹಣ, ಹೆಸರು, ಸಾಧನೆ, ರಾಜ್ಯಗಳನ್ನ ಸಂಪಾದನೆ ಮಾಡಿದ್ರು ಸಹ ಅವರ ಕೊನೆ ದಿನಗಳಲ್ಲಿ ಮುಖ್ಯಮಂತ್ರಿಗಳನ್ನೆಲ್ಲರನ್ನೂ ಕರೆದಿ ಅವರ ಮೂರು ಆಸೆಗಳನ್ನ ಈಡೇರಿಸುವಂತೆ ಅಪ್ಪಣೆ ಕೊಡ್ತಾರೆ. ಮಂತ್ರಿಗಳು ಸಹ ಅಂತ ದೊಡ್ಡದೇನು ಹೇಳ್ಬಿಡ್ತಾರೆ ಅಂತ ಅವರು ಒಪ್ಕೊಳ್ತಾರೆ. ಆಗ ರಾಜ, ನನ್ನ ಮೊದಲನೇ ಆಸೆ ಏನಂದ್ರೆ, ನಾನು ತೀರ್ಕೊಂಡ್ಮೇಲೆ ಈ ಪ್ರಪಂಚದಲ್ಲೇ ಇರುವಂತಹ ಶ್ರೇಷ್ಠ ವೈದ್ಯರು ಮಾತ್ರ ನನ್ನ ಶವಪೆಟ್ಟಿಗೆಯನ್ನು ತೆಗಿಬೇಕಂತ ಅಪ್ಪಣೆ ಕೊಡ್ತಾರೆ. ಜೊತೆಗೆ ನನ್ನ ಅರಮನೆಯಿಂದ ಸ್ಮಶಾನದವರೆಗೂ ಚಿನ್ನ, ವಜ್ರ, ವೈಡೂರ್ಯಗಳಿಂದ ದಾರಿಯನ್ನು ನಿರ್ಮಾಣ ಮಾಡಿ ಅಂತ ಹೇಳ್ತಾರೆ. ಕೊನೆಯದಾಗಿ ನನ್ನ ಎರಡು ಕೈಗಳನ್ನ ಶವಪೆಟ್ಟಿಗೆಯ ಹೊರಗೆ ಕಾಣುವಂತೆ ನೋಡಿಕೊಳ್ಳಿ ಅಂತ ಹೇಳ್ತಾರೆ. ಈಗ ಮಂತ್ರಿಗಳಿಗೆ ಇದೇನು ಅರ್ಥ ಆಗದೆ ಇದೆಲ್ಲ ಯಾವ್ದಕ್ಕೋಸ್ಕರ ಮಾಡಕ್ ಕೇಳ್ತಾ ಇದೀರ ಅಂತ ರಾಜ ಹತ್ರ ಕೇಳ್ತಾರೆ. ಆಗ ರಾಜ ನಕ್ಕೊಂಡೆ ಹೇಳಿದ್ದೇನ್ ಗೊತ್ತಾ? ಪ್ರಪಂಚದಲ್ಲೇ ಇರುವಂತ ಉತ್ತಮ ವೈದ್ಯರು ಕೂಡ ನನ್ನ ಶವವನ್ನು ತೆಗೆದುಕೊಂಡು ಹೋಗುವುದನ್ನ ಜನರು ನೋಡಿದಾಗ, ಎಷ್ಟೇ ಪ್ರತಿಭೆ ಉಳ್ಳ ಡಾಕ್ಟರ್ ಕೂಡ ಒಬ್ಬ ಮನುಷ್ಯನನ್ನು ಮರಣದಿಂದ ಕಾಪಾಡೋದಕ್ಕೆ ಆಗೋದೇ ಇಲ್ಲ ಅಂತ ಜನರು ಅವಾಗ ತಿಳ್ಕೊಳ್ತಾರೆ. ಎರಡನೇದಾಗಿ, ಏನೇ ಸ್ಮಶಾನದವರೆಗೂ ಚಿನ್ನ ವೈಡೂರ್ಯಗಳಿಂದ ದಾರಿ ಮಾಡಿದ್ರೂ ಸಹ ಅದು ನನ್ನ ಹಿಂದೆ ಇರುತ್ತೆ ವಿನಃ ಅದನ್ನು ನಾನು ತಗೊಂಡೋಗೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಕೊನೆಯದಾಗಿ, ನನ್ನ ಎರಡು ಕೈಗಳನ್ನ ಶವಪೆಟ್ಟಿಗೆಯ ಹೊರಗೆ ಯಾವುದಕ್ಕೋಸ್ಕರ ಇಡಕ್ಕೆ ಹೇಳ್ದೆ ಅಂದ್ರೆ, ಈ ಪ್ರಪಂಚಕ್ಕೆ ಬರಬೇಕಾದ್ರೂ ಬರೀ ಕೈಯಲ್ಲೇ ಬಂದೆ, ಈ ಪ್ರಪಂಚ ಬಿಟ್ಟು ಹೋಗ್ಬೇಕಾದ್ರೂ ಬರೀ ಕೈಯಲ್ಲೇ ಹೋಗ್ತಾ ಇದೀನಿ ಅಂತ ಜನರು ನೋಡಿ ತಿಳ್ಕೊಳ್ಬೇಕಂತ ಹೇಳಿ ರಾಜರು ಕೊನೆ ಉಸಿರನ್ನ ಬಿಡ್ತಾರೆ. ಇಷ್ಟೊತ್ತು ನಾವು ನೋಡಿದ್ದು ಅಲೆಕ್ಸಾಂಡರ್ the great Sikandar ಅವರ ಜೀವನದ ನಿಜ ಚರಿತ್ರೆ. ಅವ್ರು ಎಷ್ಟೇ ಜಯ ಗಳಿಸಿದ್ರು ಕೂಡ ಅವ್ರು ಹೋಗ್ಬೇಕಾದ್ರೆ ಒಳ್ಳೆ ಲೆಸನ್ನ ನಮಗೆ ಹೇಳ್ಕೊಟ್ಟು ಹೋಗಿದ್ದಾರೆ. ಈಗ ನೀವೇಳಿ, ನಾವೆಲ್ಲರೂ ಪ್ರಪಂಚ ಬಿಟ್ಟು ಹೋಗ್ಬೇಕಾದ್ರೆ ನಾವೆಲ್ಲ ಏನನ್ನ ತಗೊಂಡು ಹೋಗ್ತೀವಿ? ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟಲ್ಲಿ ಹೇಳಿ, ಎಲ್ಲರೂ ತಿಳ್ಕೊಳ್ಳಿ.